ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ? ನಾನು ನಿಮ್ಮ MP Mudali. ಬಂಧುಗಳೇ, ಹುಮನಾಬಾದ್ ತಾಲೂಕಿನಲ್ಲಿ ಅಧಿಕಾರ ದುರುಪಯೋಗವಾಗ್ತಾ ಇದೆ ಅನ್ನೋದಕ್ಕೆ ತಾಜಾ ಉದಾಹರಣೆ ಇಲ್ಲಿದೆ. ಒಟ್ಟಾರೆಯಾಗಿ ಹೇಳಬೇಕಾಗಿರದೆ, ಹುಮನಾಬಾದ್ ತಾಲೂಕಿನ ದುಬಲಗುಂಡಿ ಗ್ರಾಮದಲ್ಲಿ 2023 ಡಿಸೆಂಬರ್ 22ರಂದು ಜಲ ಜೀವನ್ ಮಷಿನ್ ಕಾಮಗಾರಿ ಯೋಜನೆ ಉದ್ಘಾಟನಾ ಸಮಾರಂಭದ ಮೇಲೆ ಕಾರ್ಯಕ್ರಮದಲ್ಲಿ ಬ್ಯಾನರ್ನಲ್ಲಿ ವಿಧಾನ ಪರಿಷತ್ ಸದಸ್ಯರ ಫೋಟೋ ಹಾಕಿಲ್ಲ ಎಂಬ ಕಾರಣಕ್ಕೆ ಶಿಷ್ಟಾಚಾರ ಉಲ್ಲಂಘನೆ ಮಾಡಲಾಗಿದೆ ಎಂದು ಆರೋಪಿಸಿ ಶ್ಯಾಮ್ ಸುಂದರ್ ಕಾಳೇಕರ್ ಎನ್ನುವ ದಲಿತ ಅಧಿಕಾರಿಗಳನ್ನು, ಅಧಿಕಾರಿಗಳ ಅಲ್ಲದೆ ಜಿಲ್ಲೆಯ ಪ್ರಭಾವಿ ಶಾಸಕರಾಗಿರ್ತಕ್ಕಂಥ ಭೀಮರಾವ್ ಪಾಟೀಲ್ ಮತ್ತು ಚಂದ್ರಶೇಖರ್ ಪಾಟೀಲ್ ಹಾಗೂ ಮಾಜಿ ಸಚಿವರಾಗಿರ್ತಕ್ಕಂಥ ರಾಜಶೇಖರ್ ಪಾಟೀಲ್ ಅವರು ಸೇರಿಕೊಂಡು ದಲಿತರನ್ನು ಕಡೆಗಣನೆ ಮಾಡ್ತಾ ಇದ್ದಾರೆ ಎಂದು ದಲಿತ ಸಂಘಟನೆಗಳ ಒಕ್ಕೂಟದ ಸಮಿತಿ ವತಿಯಿಂದ ನಿನ್ನೆ ಪ್ರತಿಭಟನೆ ಹಮ್ಮಿಕೊಳ್ಳಲಾಯಿತು. ಬಂಧುಗಳು, ಯಾಕೆ ವಿಷಯ ಹೇಳ್ತಾ ಅಂದರೆ, ಒಂದು ವೇಳೆ ಮುಂದಿನ ದಿನಮಾನಗಳಲ್ಲಿ ರಾಜಶೇಖರ್ ಪಾಟೀಲ್ ಅವರು ಇಲ್ಲಿ ಸೋತಿ ಸುಣ್ಣವಾಗಿದ್ದಾರೆ. ಆ ಕಾರಣದಿಂದಾಗಿ ದಲಿತರನ್ನು ಕಡೆಗಣನೆಗೆ ತೆಗೆದುಕೊಳ್ಳದೆ ಅವರನ್ನು ಚಿತ್ರಹಿಂಸೆ ಕೊಡ್ತಿದ್ದಾರೆ ಅಂತಕ್ಕಂಥ ಮಾತು ದಲಿತ ಸಂಘಟನೆ ಮುಖಂಡರದಾಗಿದೆ. ಬಂಧುಗಳೇ, ಒಂದು ವೇಳೆ ಕಾಂಗ್ರೆಸ್ ಪಕ್ಷದಿಂದ ಇಷ್ಟೆಲ್ಲ ಅಧಿಕಾರಗಳನ್ನು ದುರುಪಯೋಗಪಡಿಸಿಕೊಂಡು ರಾಜಶೇಖರ್ ಪಾಟೀಲ್ ಅವರ ಕುಟುಂಬ ದಲಿತರನ್ನೇ ಟಾರ್ಗೆಟ್ ಮಾಡಲು ಮುಂದೆ ಹೊರಟಿದೆನಾ ಅಂತಕ್ಕಂಥ ಪ್ರಶ್ನೆ ಸಂಘಟಕರದಾಗಿದೆ. ಒಂದು ವೇಳೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಲೋಕಸಭಾ ಚುನಾವಣೆಗೆ ರಾಜಶೇಖರ್ ಪಾಟೀಲ್ ಒಂದು ವೇಳೆ ಕಣಕ್ಕಿಳಿದರೆ ದಲಿತರು ಅವರಿಗೆ ಓಟ್ ಹಾಕ್ತಾರಾ? ದಲಿತರ ಓಟಿಂದ ಅವ್ರು ಗೆದ್ದು ಬರ್ತಾರಾ? ಮತ್ತೆ ಇಲ್ಲಿ ಕಂಟಕವಾಗುತ್ತೇನ ಅಂತಕ್ಕಂಥದ್ದನ್ನು ಆಲೋಚನೆ ಮಾಡಬೇಕಾಗಿರೋದು ರಾಜಶೇಖರ್ ಪಾಟೀಲ್ ಪರಿವಾರದವರಿಗೆ. ಆದರೆ ಅದು ಅವ್ರಿಗೆ ಯಾರಿಗೂ ಬೇಕಾಗಿಲ್ಲ. ಯಾಕೆಂದರೆ ಅಲ್ಲಿ ನಡೆದಿರ್ತಕ್ಕಂಥದ್ದು ಜಲ ಜೀವನ್ ಮಷಿನ್ ಕಾಮಗಾರಿ ಉದ್ಘಾಟನೆ ಸಮಾರಂಭದಲ್ಲಿ ಬ್ಯಾನರ್ನಲ್ಲಿ ನನ್ನ ಫೋಟೋ ಅಳವಡಿಸಿಲ್ಲ ಎಂಬ ಕಾರಣಕ್ಕಾಗಿ MLCಗಳಾಗಿರ್ತ ಭೀಮರಾವ್ ಪಾಟೀಲ್ ಅವರು ಗಲಾಟೆ ಮಾಡಿದಂತೂ ನಿಜ. ಆದರೆ ಹಾಲಿ ಶಾಸಕರ ಫೋಟೋ ಇರ್ತಿತ್ತು. ಮೊದಲೇ ವರ್ಷಗಳ ಕಾಲ ಏನು 15 ವರ್ಷಗಳ ಕಾಲ ಅವರು ರಾಜಕೀಯ ಮಾಡಿದರು, ಅದೇ ರೀತಿಯಲ್ಲಿ ಯಾವುದೇ ಕಾಮಗಾರಿಗಳಲ್ಲಿ ಬ್ಯಾನರ್ನಲ್ಲಿ ಫೋಟೋ ಹಾಕಿಲ್ಲ ಎಂಬ ಕಾರಣ ಯಾವತ್ತೂ ಕೇಳಿ ಬಂದಿಲ್ಲ. ಇವತ್ತು ಯಾಕೆ ಹುಮನಾಬಾದ್ನಲ್ಲಿ ಕೇಳಿ ಬರ್ತಾ ಇದೆ ಅಂತಕ್ಕಂಥ ಮಾತು ಅಲ್ಲಿರ್ತಕ್ಕಂಥ ಸಂಘಟಕರದಾಗಿದೆ. ಬಂಧುಗಳೇ, ಈ ರೀತಿಯಾಗಿ ಸಣ್ಣ ಸಣ್ಣ ವಿಷಯಗಳಿಗೆ ಇಲ್ಲಿ ಯಾರೋ ಒಬ್ಬ ಅವರು ಕೂಡ ಶಾಸಕರಾಗಿರ್ತಕ್ಕಂಥ ಸಿದ್ದಲಿಂಗಪ್ಪ ಪಾಟೀಲ್ ಕೂಡ ರಾಜಶೇಖರ ಸಹೋದರ ಆಗಿದ್ದಾರೆ. ಹೀಗಾಗಿ ಎಲ್ಲರೂ ಸೇರಿಕೊಂಡು ಪಾಟೀಲ್ ಪಾಟೀಲ್ ಪರಿವಾರ ಒಂದಾಗಿ ಇಲ್ಲಿ ದಲಿತರನ್ನು ಕಡೆಗಣಿಸ್ತಿದ್ದಾರೆ ಅಂತಕ್ಕಂಥ ಮಾತು ದಲಿತ ಮುಖಂಡರು ಒತ್ತಾಯ ಮಾಡ್ತಾ ಇದ್ದಾರೆ. ಬಂಧುಗಳೇ, ಯಾಕೆ ವಿಷಯ ನಿಮ್ಮನ್ನು ತಿಳಿಸ್ತಾ ಇದ್ದೀನಿ ಅಂದರೆ, ಈ ರೀತಿ ಮಾಡೋದ್ರಿಂದ ರಾಜಶೇಖರ್ ಪಾಟೀಲ್ಗೆ ಒಂದಿಷ್ಟು ಮುಳುವಾಗುತ್ತಾ ಮತ್ತು ಅವ್ರು ಗೆದ್ದು ಬರ್ತಾರಾ ಹೇಗೆ ಅಂತಕ್ಕಂಥ ಪ್ರಶ್ನೆನ ಇಲ್ಲಿ ಆಲೋಚನೆ ಮಾಡಬೇಕಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಇಲ್ಲಿ ಎಲ್ಲ ದಲಿತ ಸಂಘಟನೆ ಮುಖಂಡರು ಒಂದು ಕಡೆ ಸೇರಿಕೊಂಡು ತಮ್ಮದೇ ಆದ ರೀತಿಯಲ್ಲಿ ಪ್ರತಿಭಟನೆಗಳು ಮಾಡ್ತಾ ಇದ್ದಾರೆ. KDP ಸಭೆಯಲ್ಲಿ ಕೂಡ ದಲಿತ ಅಧಿಕಾರಿಯನ್ನು ಕಡೆಗಣನೆಗೆ ತೆಗೆದುಕೊಂಡಂಥ ಈಗಿನ ಹಾಲಿ ಶಾಸಕರು ಮತ್ತು ಮಾಜಿ ಶಾಸಕರು ಎಲ್ಲ ಸೇರಿಕೊಂಡು ಇವತ್ತು ಅಲ್ಲಿರ್ತಕ್ಕಂಥ ಬೇರೆ ಒಬ್ಬ ಅಧಿಕಾರಿಯನ್ನು ಈ ರೀತಿಯಾಗಿ ಹೀಯಾಳಿಸಿ ಮಾತಾಡೋದನ್ನು ನಾಲಾಯಕ್ ಎಂಬ ಪದನ ಅಲ್ಲಿನ ಶಾಸಕರಾಗಿರ್ತಕ್ಕಂಥ ಸಿದ್ದಲಿಂಗಪ್ಪ ಪಾಟೀಲ್ ಆಡಿ ಇಡೀ ದಲಿತ ಕುಟುಂಬಕ್ಕೆ ಅವಮಾನ ಮಾಡಿರ್ತಕ್ಕಂಥ ಘಟನೆ ಬಿಜೆಪಿಯಲ್ಲಿ ನಡೀತಾ ಇದೆ, ಕಾಂಗ್ರೆಸ್ನಲ್ಲಿ ನಡೀತಾ ಇದೆ. ಆದರೆ ಇಲ್ಲಿ ಗೌಡ ಗೌಡರ ಮಧ್ಯೆ ಜಗಳ ಇದ್ದರೂ ಕೂಡ ಅಲ್ಲಿ ದಲಿತರನ್ನೇ ಬಲಿಪಶು ಮಾಡ್ತಕ್ಕಂಥ ಕೆಲಸ ನಡೀತಿದೆ ಎಂದು ಇಲ್ಲಿ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಹಾಗಾದರೆ ಮುಂದಿನ ದಿನಮಾನದಲ್ಲಿ ಕಾಂಗ್ರೆಸ್ಸಿಂದ ದಲಿತರ ಓಟು ಇಲ್ಲಿ ಡಿವೈಡ್ ಆಗುತ್ತಾ, ಮತ್ತೆ ರಾಜಶೇಖರ್ ಪಾಟೀಲ್ಗೆ ಇಲ್ಲಿ ಒಂದು ರೀತಿಯಿಂದ ಹಿನ್ನಡೆಯಾಗುತ್ತದ ಅಂತಕ್ಕಂಥ ಆಲೋಚನೆ ನಮ್ಮದಾಗಿದೆ. ಒಟ್ಟಾರೆಯಾಗಿ ಹೇಳಬೇಕಾದ್ರೆ ಇಲ್ಲಿರ್ತಕ್ಕಂಥ ಸಂಘಟಕರು ಕೂಡ ಹೇಳೋದೇನೆಂದರೆ ಕಾಂಗ್ರೆಸ್ ಮುಕ್ತ ಮಾಡಬೇಕಾಗಿದೆ ಎಂಬ ಉದ್ದೇಶದಿಂದ ಈ ರೀತಿಯಾಗಿ ನಾವು ಚಳವಳಿಗಳನ್ನು ಹಮ್ಮಿಕೊಳ್ಳುತ್ತೇವೆ. ದಲಿತರನ್ನ ಅವರು ಕಡೆಗಣನೆ ಮಾಡ್ತಾ ಬಂದಿದ್ದಾರೆ, ದಲಿತರ ಮೇಲೆ ಶೋಷಣೆ ಮಾಡ್ತಾ ಬಂದಿದ್ದಾರೆ. ಅದಲ್ಲದೆ ಇವತ್ತು ಹುಮನಾಬಾದ್ ತಾಲೂಕಿನಲ್ಲಿ ಎಲ್ಲೂ ಇಲ್ಲದ ಅಧಿಕಾರ ಇಲ್ಲಿ ದುರುಪಯೋಗವಾಗ್ತಾ ಇದೆ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿಕೊಂಡಿರುವಂಥ ಮಲ್ಲಿಕಾರ್ಜುನ್ ಖರ್ಗೆ ಮತ್ತು ಪ್ರಿಯಾಂಕ್ ಖರ್ಗೆ ಅವರ ಹೆಸರು ದುರ್ಬಳಕೆ ಮಾಡಿಕೊಂಡು ದಲಿತರನ್ನೇ ತುಳಿಯುತ್ತಿದ್ದಾರೆ ಅಂತಕ್ಕಂಥ ಮಾತು ಇಲ್ಲಿನ ಸಂಘಟಕರು ಒತ್ತಾಯ ಮಾಡ್ತಾರೆ. ಹಾಗಾದರೆ ರಾಜಶೇಖರ್ ಪಾಟೀಲ್ ಅವರ ನಿಲುವು ಬದಲಾಗುತ್ತಾ ಅಥವಾ AEE ಅಮಾನತಾಗಿರೋದನ್ನು ಹಿಂಪಡಿಸ್ತಾರಾ ಎಂಬುದನ್ನು ಇಲ್ಲಿ ಕಾದು ನೋಡಬೇಕಾಗಿದೆ. ಬಂಧುಗಳೇ, ಈ ಒಂದು ಕಾರ್ಯಕ್ರಮದಲ್ಲಿ ಗೌತಮ್ ಚೌಹಾಣ್, ಪರಮೇಶ್ವರ್ ಕಾಳಮಂದ್ರಗಿ, ಗೌತಮ್ ಪ್ರಸಾದ್, ರವಿ ಹೊಸಳ್ಳಿ, ರವಿ ನಿಜಾಂಪುರೆ, ರಾಜ್ಕುಮಾರ್ ಕಾಣೆ, ಗೋರಖ್ ನಿಂಬೂರೆ, ಸತೀಶ್ ರಾಜೇಶ್ವರಿ, ಶ್ರೀರಾಮ್ ಬೋಲಾ, ಪ್ರೇಮ ಜೋಶಿ, ಬನ್ಸೂರ್ಯ, ಪ್ರಕಾಶ್, ಪುಷ್ಪರಾಜ್ ಹಾಗೂ ಅನೇಕ ಜನ ಮುಖಂಡರು ಸೇರಿಕೊಂಡು ನಿನ್ನೆ ಪ್ರತಿಭಟನೆ ಹಮ್ಮಿಕೊಂಡರು. ಇದೇ ಸಂದರ್ಭದಲ್ಲಿ ಅನೇಕ ಜನ ಮುಖಂಡರು ಭಾಗವಹಿಸಿದರು.
MLC ಅವ್ರಿಗೆ ಕೇಳಕ್ ನಾನು ಬಯಸ್ತೀನಿ, ಪ್ರೋಟೋಕಾಲ್ ಏನು ಭಾರತೀಯ ಜನತಾ ಪಾರ್ಟಿ MLA ಆದ್ಮೇಲೆ ಪ್ರೋಟೋಕಾಲ್ ಹುಮನಾಬಾದ್ ಚಾಲೂ ಆಗ್ಯದ.
ಏನು 20 ವರ್ಷದ ಹಿಂದ ತಾವು ಹೇಳ್ತಿರಲ್ಲ, ಈ ಭಾಗದ ನಾನು ನಾಲ್ಕನೇ ಸಾರಿ ಶಾಸಕನಾಗಿದ್ದೀನಿ, ನಾಲ್ಕನೇ ಸಾರಿ ಶಾಸಕನಾಗಿದೆ ಅಂತ ಹೇಳ್ತಿರಲ್ಲ, ನಾಲ್ಕನೇ ಸಾರಿ ಶಾಸಕನ ಆಗದ ಅವಧಿಯಲ್ಲಿ ನೀವು ಎಷ್ಟು ಪ್ರೋಟೋಕಾಲ್ ಮೇಂಟೈನ್ ಮಾಡ್ರಿ, ನಿಮ್ ಎದೆ ಮುಟ್ಟ ಅವಲೋಕನ ಮಾಡ್ಕೊರೋ ಬಂದು ಮಾಜಿ ಶಾಸಕರೇ, ನಾನು ಯಾಕೆ ಹೇಳಕ್ ಇಷ್ಟಪಡ್ತೇನೆ ಅಂತಂತಂದ್ರ, ನಿಮ್ಮ ಶಾಸಕ ಅವಧಿಯಲ್ಲಿ ಕರ್ನಾಟಕ ರಾಜ್ಯದಾಗ ಜೆಡಿಎಸ್ ಸರ್ಕಾರ ಇತ್ತು, ಬಿಜೆಪಿ ಸರ್ಕಾರ ಇತ್ತು, ಕಾಂಗ್ರೆಸ್ ಸರ್ಕಾರ ಇತ್ತು. ನೀವು ಯಾವ್ದು ಪ್ರೋಟೋಕಾಲ್ ಮೇಂಟೈನ್ ಮಾಡ್ತಿಲ್ಲ. ಓನ್ಲಿ ಸರ್ಕಾರಿ ಅಡಿಗೆಲ್ಲ ಸಂಭ್ರಮ ಇರ್ಬೋದು, ಸರ್ಕಾರಿ ಉದ್ಘಾಟನೆ ಕಾರ್ಯಕ್ರಮ ಇರ್ಬೋದು, ಓನ್ಲಿ ನೀವು ನಿಮ್ ಸೋದರ MSC ಆದ್ಮೇಲೆ ಅವ್ರ ಫೋಟೋ ಮಾತ್ರ ಮೂವಲ್ಲಿತ್ತು. ಉನ್ನೋದು ಮುಖ್ಯಮಂತ್ರಿದಾಗ್ಲಿ, ಉಪಮುಖ್ಯಮಂತ್ರಿ ಆಗ್ಲಿ, ಸಂಬಂಧಪಟ್ಟ ಇಲಾಖೆದು ಮಂತ್ರಿಗಳಾಗ್ಲಿ ಯಾರ್ದು ಕೂಡ ಫೋಟೋ ಇರ್ತಿಲ್ಲ. ಇವತ್ತ ನೀವು ಪ್ರೋಟೋಕಾಲ್ ಮಾತಾಡ್ತೀರಿ ಶಾಸಕರೇ, ಮಾಜಿ ಶಾಸಕರೇ, ನಾನು ಕೇಳಕ್ ಬಯಸ್ತೀನಿ ನಿಮಗ, ಒಂದು ದಲಿತ ಅಧಿಕಾರಿಗೆ ಇವತ್ತು ಪ್ರೋಟೋಕಾಲ್ ಮಾಡಿಲ್ಲ ಅಂತೇಳಿ ಬಹಳ ತೀವ್ರವಾಗಿ ಮಾನ್ಯ ಏನು ಈ ಜಿಲ್ಲಾ ಪಂಚಾಯತ್ CS madam ಅವರ ಶಿಲ್ಪ ಅವರು ಹೋಗಿ 22ನೇ ತಾರೀಕು ರಾತ್ರಿ ಹೋಗಿ ಅವ್ರಿಗೆ ಒತ್ತಾಯ ಪೂರ್ವಕ ಮಾಡಿ ಅವ್ರಿಗೆ ರೈಟ್ ಇದ್ದಾಗ ಕರ್ನಾಟಕ ಸರ್ಕಾರಕ್ಕೆ ವರದಿ ಕಳಿಸಿ. ಅದಕ್ಕ ನಾನು ಕೇಳಕ್ ಇಷ್ಟಪಡ್ತೀನಿ, ನಿಮಗ ಶಿಷ್ಟಾಚಾರ ಕಾನೂನು ಮಾತಾಡ್ತೀರಿ, ಶಿಷ್ಟಾಚಾರ ಸಿಸ್ಟಮ್ ಮಾತಾಡ್ತೀರಿ. ಆ ಶಿಷ್ಟಾಚಾರದಾಗ ಒಂದು ಅಧಿಕಾರಿ ಸಸ್ಪೆಂಡ್ ಮಾಡಕ್ ಶಿಫಾರಸ್ ಮಾಡ್ಬೇಕಂತಂದ್ರ ಅವ್ರು ಸಂಬಂಧಪಟ್ಟ ಮೂಲ ಇಲಾಖೆಗ ಲೆಟರ್ ಬರ್ಬೇಕೈತ, ಸಂಬಂಧಪಟ್ಟ ಅಧಿಕಾರಿಗೆ ಕಾರಣ ಕೇಳಿ ನೋಟಿಸ್ ಬರಬೇಕೈತ. ಯಾವುದೇ ನೋಟಿಸ್ ಇಲ್ಲ, ಯಾವುದೇ ಮಾಹಿತಿ ಇಲ್ಲ. ಏಕಾಏಕಿ ಸರ್ಕಾರದಲ್ಲಿ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಹೋಗಿ ಸಸ್ಪೆಂಡ್ ಮಾಡಕ್ ಒತ್ತಾಯ ಮಾಡಿದಾಗ ಪ್ರಿಯಾಂಕ್ ಖರ್ಗೆ ಸಾಹೇಬ್ರು ಫೋನ್ ನಂಬರ್ ಹಾಕ್ಬಿಟ್ಟಿದಾರ. ಇದು ಆಗಲ್ಲ ಅಂತ ತಿಳ್ಕೊಂಡು ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಏನು ದಲಿತರು ಅವ್ರು ತಗೊಂಡು ಇವತ್ತು ರಾಂಗ್ ಫಾರ್ಮ್ ಮಾಡ್ತಿದಾರ. ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಹೋಗಿ ಇವತ್ತ ನಮ್ಮ ಅಧಿಕಾರಿಗೆ ಈಗ ಸಸ್ಪೆಂಡ್ ಮಾಡಕ ಒತ್ತಡ ಹಾಕಿ ಒತ್ತಡ ಮಾಡ್ತೀರಿ. ಇವತ್ತು ನಾನು ಈ ವೇದಿಕೆ ಮುಖಾಂತರ ಈ ದಲಿತ ಸಂಘಟನೆ ಅಧ್ಯಕ್ಷನಾಗಿ ನಾನು ಖಂಡಿಸ್ತೀನಿ ಬಂಧುಗಳೇ.
ಯಾಕೆ ನಡೀತಾ ಇರೋದು ವಿವರ ಕೊಡ್ತೀನಿ, ಆನಂತರ ಇದು ಮಾಡಿ. ದುಬಲ್ಗುಂಡಿಯಲ್ಲಿ ದಿನಾಂಕ 22-12-2023ರಂದು JJM ಕಾರ್ಯಕ್ರಮ ನಡೀತಾ ಇತ್ತು. ಆ ಕಾರ್ಯಕ್ರಮದಲ್ಲಿ ಒಂದೇ ಒಂದು ಫೋಟೋ ಇಲ್ಲ ಅನ್ನೋ ಕಾರಣಕ್ಕೆ ಒಬ್ಬ ದಲಿತ ಅಧಿಕಾರಿಯನ್ನು ಅಮಾನತು ಮಾಡಿದ್ದಾರೆ. ಇದಕ್ಕೆ ನಾವೆಲ್ಲ ಖಂಡಿಸ್ತೀವಿ. ಶಾಸಕರು MLC ಅವರ ಮಧ್ಯೆ ಜಗಳದಲ್ಲಿ ದಲಿತರು ಬಲಿಪಶುವಾಗ್ತಾ ಇದ್ದಾರೆ. ಇದು ಆದಷ್ಟು ಬೇಗ ನಮ್ಮ Shyam Sundar Kalekar AW water supply ಅವರಿಗೆ ಆದಷ್ಟು ಬೇಗ ಇದೇ ಹುಮ್ನಾಬಾದ್ ತಾಲೂಕದಲ್ಲಿ ಅದೇ ರೀಪೋಸ್ಟಿಂಗ್ ಕೊಡಲಿಲ್ಲ ಅಂದರೆ ಬೇಡ ಜಂಗಮರ ಇಶ್ಯೂವಲ್ಲಿ ಸುಮಾರು 10,000 ಮ್ಯಾಗ್ಪಟ್ಟು ಜನ ಸೇರಿ ಯಾವ ರೀತಿ ಹೋರಾಟ ಆಗಿತ್ತು, ಅದೇ ರೀತಿ ಈ MLC ಮಾಜಿ ಶಾಸಕರ ವಿರುದ್ಧ ಕೂಡ ಹೋರಾಟ ಮಾಡ್ತೀವಿ ಅಂತ ಹೇಳಿ ಈ ನಿಮ್ಮ JK news ಮುಖಾಂತರ ನಾನು ಎಚ್ಚರಿಕೆ ಕೊಡ್ತೀನಿ. ಅದೇ ರೀತಿ ಇವತ್ತು ಸೇರಿರೋ ಎಲ್ಲ ನಮ್ಮ ಸಂಘಟನೆಕಾರರಿಗೆ ಎಲ್ಲರಿಗೆ ಈ ನಿಮ್ಮದು JK news ಮುಖಾಂತರ ಧನ್ಯವಾದ ಹೇಳ್ತೇನೆ.
ಈ ಹುಮನಾಬಾದ್ ತಾಲೂಕಾ ದಲಿತ ಒಕ್ಕೂಟದ ಸಂಘಟನೆ ವತಿಯಿಂದ ಮೊಟ್ಟ ಮೊದಲನೇದಾಗಿ ಶ್ಯಾಮ್ ಸುಂದರ್ ಅವರಿಗೆ ಅಮಾನತು ಮಾಡಿದ್ದು ಕಾನೂನು ಬಾಹಿರ. KCSR ಏನು ರೂಲ್ ಇದೆಯಲ್ಲ, ಆ ರೂಲ್ ಬಾಹಿರ. ಆ ನಂತರ ಈ ಏನು ಸರ್ಕ್ಯುಲರ್ ಅವ್ರು ಹೇಳ್ತಾ ಇದ್ದಾರಲ್ಲ ಪ್ರೋಟೋಕಾಲ, ಆ ಪ್ರೋಟೋಕಾಲ್ ಸರ್ಕ್ಯುಲರ್ ಅವ್ರು ಇಶ್ಯೂನೇ ಮಾಡಿಲ್ಲ. ಅದಕ್ಕೆ ಅವರಿಗೆ ಅಮಾನತು ಮಾಡೋದ ಅಂತ ಅಧಿಕಾರ ಇಲ್ಲ ಒಂದು. ಜೊತೆಗೆ ಚೀಫ್ ಸೆಕ್ರೆಟರಿ ಆಫ್ ಜಿಲ್ಲಾ ಪರಿಷತ್ ಇವನಿಗೆ ಒತ್ತಡ ಹೇರಿ ಇವ್ರು ಈ ಪ್ರೊಸೀಡಿಂಗನ್ನು ತಗೊಂಡು ಮಾನನೀಯ ಪ್ರಿಯಾಂಕ್ ಖರ್ಗೆ ಹತ್ತಿರ ಕೂತು ಇವ್ರು ಏನು ಕಿತಾಪತಿ ಮಾಡ್ತಾ ಇದ್ದಾರೆ ನಮ್ಮ ಜನರಿಗೆ ಸಸ್ಪೆಂಡ್ ಮಾಡ್ಲಕ್ಕ, ಇದು ನಾವು ಸಹಿಸೋದಿಲ್ಲ. ಯಾಕಂದರೆ ನಾವು ಇಲ್ಲಿವರೆಗೆ ನೀವು ಎಲ್ಲ ಮಾಡಿದ್ನ ಸಹಿಸಿದೆವು. ಯಾಕಂದ್ರೆ ಖರ್ಗೆನ ಹೆಸರ ಮೇಲೆ ನೀವೆಲ್ಲ ಇಲ್ಲಿ ತನಕ ನಿಮ್ಮ ರಾಜಕೀಯ ಬೆಳೆಯನ್ನು ಬೆಳೆಸ್ಕೊತಾ ಇದ್ದೀರಿ. ಈಗ ಯಾರು ಬಂದರು ನಮ್ಮ ಶ್ಯಾಮ್ ಸುಂದರ್ ಅವರು ರೀಇನ್ಸ್ಟಿಟ್ಯೂಟ್ ಆಗಲ್ಲ ಅದರ. ಆದ್ರೆ ಇವತ್ತು ಖರ್ಗೆ ಬಂದ್ರೂ ಆಗಲಿ, ಪ್ರಿಯಾಂಕ್ ಖರ್ಗೆ ಬಂದ್ರೂ ಯಾರಾಗಲಿ ಅವ್ರ ಮಾತನ್ನ ಕೇಳೋದಿಲ್ಲ. ಈ ಜಿಲ್ಲಾದಾಗ ಕಾಂಗ್ರೆಸ್ ಮುಗಿಸೋ ಅಂತ ಕೆಲಸ ಮಾಡ್ತೇವೆ ನಾವು ವಾರ್ನಿಂಗ್.